ನಮಸ್ತೆ ಬಂಧುಗಳೇ, ಸಂಕ್ರಾಂತಿಯ ವಿಶೇಷ ಮಾದ್ಲಿ. ಇಂತಹ ಮಾದ್ಲಿನ ಇದುವರೆಗೂ ನೀವು ಮಾಡಿರಂಗೂ ಇಲ್ಲ, ತಿಂದಿರಂಗೂ ಇಲ್ಲ. ಮಾಡ್ತಿರೋದು ಗೋಧಿ ಹಿಟ್ಟಿನಿಂದನೇ, ಆದರೂ ಕೂಡ ಅದರಲ್ಲಿ ಒಂದು ವಿಶೇಷವಾಗಿರುವಂಥ ಸಾಮಗ್ರಿಯನ್ನು ಸೇರಿಸಿ ಮಾಡ್ತಿರುವ ಮಾದ್ಲಿ ತುಂಬಾ ಎಕ್ಸಲೆಂಟ್ ಆಗಿದೆ. ಮಾಡೋ ವಿಧಾನ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೀವು ಈ ವಿಡಿಯೋ ಏನಾದರೂ ಮಿಸ್ ಮಾಡಿಕೊಂಡೆ ಇದು ರುಚಿಯನ್ನು ಮಿಸ್ ಮಾಡಿಕೊಂಡ ಹಾಗೇನೆ. ಬನ್ನಿ ಹಾಗಾದರೆ ತಡ ಮಾಡದೆ ರೆಸಿಪಿಯನ್ನು ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಈ ಮಾದ್ಲಿಯನ್ನು ಮಾಡಲಿಕ್ಕೆ ಒಂದು ಗ್ಯಾಸ್ ಮೇಲೆ ಪಾತ್ರೆಯನ್ನು ಇಟ್ಕೊಂಡು ಗ್ಯಾಸನ್ನು ಆನ್ ಮಾಡಿಕೊಂಡೆ. ಅದರಲ್ಲಿ ನೋಡ್ರಿ, ಒಂದು 2 ಚಮಚದಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಆದಷ್ಟು ಒಳ್ಳೆ ತುಪ್ಪ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಈಗ ತುಪ್ಪ ಬಿಸಿ ಆಗ್ತಾ ಇರಲಿ, ಇದ್ರ ಮುಂದಿನ ಪ್ರೊಸೀಜರ್ನ ರೆಡಿ ಮಾಡೋಣ. ಬನ್ನಿ, ಗ್ಯಾಸ್ ಫ್ಲೇಮು ಲೋನೇ ಇರಲಿ. ಇದನ್ನು ರೆಡಿ ಮಾಡಲಿಕ್ಕೆ ನಮಗೆ ಕೆಲವೊಂದು ಹಿಟ್ಟುಗಳು ಬೇಕು. ಆ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನೋಡ್ರಿ, ಇದು ಕಡಲೆ ಹಿಟ್ಟು 1 ಕಪ್. ಇದನ್ನು ಕೂಡ ನಾವು ಸಾಣ್ಗಿ ಹಿಡ್ಕೊಳ್ಳೋಣ. ನಾವು ಯಾವುದೇ ಹಿಟ್ಟು ತೊಗೊಂಡ್ರು ಕೂಡ ಕಂಪಲ್ಸರಿಯಾಗಿ ನಾವು ಸೋದಿಸ್ಕೊಳ್ಳಿಕ್ಕೆ ಬೇಕು. ಅಂದರೆ ನಾವು ಮಾಡ್ತಿರುವಂಥ ಮಾದಲಿ ಪರ್ಫೆಕ್ಟಾಗಿ ಬರುತ್ತೆ. ಈ ಕಡಲೆ ಹಿಟ್ಟನ್ನು ನಾನು ಸೋದಿಸ್ಕೊಂಡೆ. ಇದನ್ನ ಇವಾಗ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇನ್ನೊಂದು ಪಾತ್ರೆಯಲ್ಲಿ ಗೋಧಿ ಹಿಟ್ಟು 4 ಕಪ್ಪನ್ನು ಹಾಕಿ ಸೋದಿಸ್ಕೋತಾ ಇದ್ದೀನಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದು ಕೂಡ ನೋಡ್ರಿ ಸೋದಿಸ್ಕೊತಾ ಇದ್ದೀನಿ. ಇದನ್ನ ಇವಾಗ ಪಕ್ಕಕ್ಕಿಟ್ಕೊಳ್ಳೋಣ. ಇದು ರೀ ಅಕ್ಕಿ ಹಿಟ್ಟು 1 ಕಪ್ಪ. ಇದು ಕೂಡ ನಾವು ಸೋದಿಸ್ಕೊಂಡ್ಬಿಡೋಣ. 4 ಕಪ್ಪ ಗೋಧಿ ಹಿಟ್ಟಿಗೆ 1 ಕಪ್ಪ ಬೇಸನ, 1 ಕಪ್ಪ ಅಕ್ಕಿ ಹಿಟ್ಟು. ಈ ಕಡೆ ತುಪ್ಪ ಕೂಡ ನಮ್ಮ ಬಿಸಿಯಾಗಿದೆ. ಅದರಲ್ಲಿ ಬಾದಾಮಿ, ಗೋಡಂಬಿ, ಹಾಗೆ ನಾವು ಕೊಬ್ಬರಿ ತುಂಡು, ಒಂದಿಷ್ಟು ಹುರುಗಡಲೆ. ಇದು ನಿಮ್ಮ ಇಷ್ಟಾನುಸಾರ ಎಷ್ಟಾದರೂ ಹಾಕೋಬಹುದು. ಡ್ರೈ ಫ್ರೂಟ್ಸು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕೋಬಹುದು, ಇಲ್ಲಾಂದರೆ ಇಲ್ಲ. ನಾವು ಇದಕ್ಕೆ ಮಸಾಲ ಮಾದಲಿ ಅಂತೀವಿ. ಈ ಮಸಾಲ ಮಾದಲಿಗೆ ನಾವು ಇಷ್ಟೆಲ್ಲ ಸಾಮಗ್ರಿಯನ್ನು ಸೇರಿಸ್ತೀವಿ. ಈಗ ನೋಡ್ರಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಹೊಂಬಣ್ಣ ಬಂದಾಯಿತು. ನಾ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡೆ, ನೀವು ನೋಡಿರ್ಬೋದು ಅದನ್ನು. ಈಗ ಇದರಲ್ಲಿ ನೋಡ್ರಿ, 1 ಚಮಚದಷ್ಟು ಸೋಂಪು, 2 ಚಮಚದಷ್ಟು ಕಸಕಸಿ ಹಾಕಿ ನೀಟಾಗಿ ಇದನ್ನು ಅದೇ ತುಪ್ಪದ ಬಿಸಿಗೆ ನಮ್ಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಅದು ಜಾಸ್ತಿ ನಾವು ಡ್ರೈ ಫ್ರೂಟ್ಸನ್ನು ಸೀದಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗಿದೆ ಅಂದಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡ್ರೆ ಅದೇ ಬಿಸಿಗೆ ನೋಡ್ರಿ ಬ್ರೌನ್ ಕಲರ್ ಆಗುತ್ತೆ ನಿಮ್ದು. ಅದೇ ಬಿಸಿ ಇರುತ್ತಲ್ವ, ಇಷ್ಟು ಬಿಸಿ ಆದ ನಂತರ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡ್ರೆ ಜಾಸ್ತಿ ಹೊಂಬಣ್ಣ ಬರುತ್ತೆ, ಒಂಥರ ಸೀದ್ ಹೋದ ವಾಸನೆ ಬರುತ್ತೆ. ಅದಕ್ಕೋಸ್ಕರ ನಾವು ಸೀದಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ಅದನ್ನೆಲ್ಲನೂ ತೆಗೆದು ನಾನು ಒಂದು ಕಪ್ಪಿನಲ್ಲಿ ಇಟ್ಕೊಂಡೆ. ಇವಾಗ ಅದೇ ತುಪ್ಪದಲ್ಲಿ ಇನ್ನೊಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡೆ. ತುಪ್ಪ ಬಿಸಿ ಆಗಲಿ.
ಅದರಲ್ಲಿ ನೋಡ್ರಿ ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ಚೆಕ್ ಮಾಡ್ಕೊಳ್ರಿ. ಸ್ವಲ್ಪ ನೊರೆ ನೊರೆ ಬರ್ತಾ ಇದೆ ಅಂತಂದರೆ ಇವಾಗ ತುಪ್ಪ ಬಿಸಿಯಾಗಿದೆ. ಅದರಲ್ಲಿ ನಾವು ಇವಾಗ ಸೋದಿಸ್ಕೊಂಡಿರುವಂಥ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಹಸಿ ವಾಸನೆ ಹೋಗಬೇಕು, ನಮ್ಮ ಬೇಸನ್ದ ಹಸಿ ವಾಸನೆ ಹೋಗಬೇಕು. ಅಲ್ಲಿವರೆಗೆ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಘಮ ವಾಸನೆ ಬರುವವರೆಗೆ ನಾವು ಇದನ್ನು ಹುರ್ಕೊಳ್ಳೋಣ. ಜಾಸ್ತಿ ಕೆಂಪಿಗೇನು ಮಾಡೋದು ಬೇಡ, ನಮ್ಮ ಸ್ಮೆಲ್ ಬರಲಿ, ಹಸಿ ವಾಸನೆ ಹೋಗಲಿ, ಅಷ್ಟಾದರೆ ಸಾಕು. ಕೈ ಬಿಸಿ ಇರುತ್ತೆ, ಅದಕ್ಕೋಸ್ಕರ ನೀವು ಇಕ್ಕಳನ ತಗೊಂಡು ಅದರಿಂದನೇ ನೀವು ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಉಂಡೆ ಉಂಡೆ ಆಗುತ್ತಲ್ವ ತುಪ್ಪದಲ್ಲಿ, ಅದು ಸ್ವಲ್ಪ ಒಡ್ಕೊತ ಬನ್ನಿ. ಈಗ ಚೆನ್ನಾಗಿ ನಮ್ಮ ಘಮ ವಾಸನೆ ಬರ್ತಾ ಇದೆ, ಚೆನ್ನಾಗಿ ಫ್ರೈ ಆಗಿದೆ ನೋಡ್ರಿ, ಕಲರ್ ಕೂಡ ಚೇಂಜ್ ಆಗಿದೆ. ಅದರಲ್ಲಿ ಇವಾಗ ನೋಡ್ರಿ ನಾವು ಸೋದಿಸ್ಕೊಂಡಿರುವಂಥ ಅಕ್ಕಿ ಹಿಟ್ಟು, ನಾವು ಸ್ಟೆಪ್ ಬೈ ಸ್ಟೆಪ್ ಹಿಟ್ಟನ್ನು ಹಾಕ್ತಾ ಹೋಗಬೇಕು. ಈ ಅಕ್ಕಿ ಹಿಟ್ಟಿನ ಕೂಡ ಹಸಿ ವಾಸನೆ ಹೋಗಲಿ, ಸ್ವಲ್ಪ ನಮಗೇನಾಗಬೇಕಂದ್ರೆ ಅದು ಇವಾಗಲೇ ಗೊತ್ತಾಗುತ್ತೆ ನಿಮಗೆ. ನಾನು ತೋರಿಸ್ತೀನಿ ನೋಡ್ರಿ ಯಾವ ಥರ ಇರಬೇಕು ಅನ್ನೋದನ್ನು. ಸ್ವಲ್ಪ ಕಲರ್ನಲ್ಲಿ ಕೂಡ ಚೇಂಜ್ ಆಗುತ್ತೆ. ಚೆನ್ನಾಗಿ ನಾವು ಹಿಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಹುರಿಬೇಕು. ಫ್ಲೇಮು ಲೋನೇ ಇರಲಿ ನೋಡ್ರಿ. ಈ ಕನ್ಸಿಸ್ಟೆನ್ಸಿ ಬರ್ಬೇಕು ನಮಗೆ ಚೆನ್ನಾಗಿ. ನೋಡ್ರಿ ಇವಾಗಿದು ಇಲ್ಲಿ ನೋಡ್ರಿ, ನಮ್ಮ ಪೇಡ ಕನ್ಸಿಸ್ಟೆನ್ಸಿ ಬಂತು ಇವಾಗಿದು. ಈ ಟೈಮ್ನಲ್ಲೇ ನಾವು ಗೋಧಿ ಹಿಟ್ಟನ್ನು ಸೋದಿಸ್ಕೊಂಡಿವಲ್ವ, ಅದನ್ನು ಹಾಕೋಬೇಕು. ಅದನ್ನು ಹಾಕ್ಕೊಂಡು ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಮಗೆ ಗೋಧಿ ಹಿಟ್ಟು ಫ್ರೈ ಆಗಬೇಕು, ಘಮ ವಾಸನೆ ಬರಬೇಕು, ಆದರೆ ಕಲರ್ ಚೇಂಜ್ ಆಗಬಾರ್ದು. ಎಲ್ಲ ನಮಗಿದು ಘಮ್ ಘಮ್ ಅಂತ ವಾಸನೆ ಬರ್ತಾ ಇರುತ್ತೆ, ನಿಮಗೆ ಗೊತ್ತಾಗತ್ತೆ, ಹುರಿತಾ ಹುರಿತಾ ನಿಮಗೆ ಗೊತ್ತಾಗತ್ತೆ. ಈ ಗೋಧಿ ಹಿಟ್ಟು ಹುರಿಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಓಪಿಕೆಯಿಂದ ನೀವು ಚೆನ್ನಾಗಿ ಫ್ರೈ ಮಾಡಿಕೊಳ್ರಿ. ನಾವು ಚೆನ್ನಾಗಿ ಗೋಧಿ ಹಿಟ್ಟನ್ನು ಫ್ರೈ ಮಾಡಿಕೊಂಡ್ರೆ ಒಂದು ತಿಂಗಳವರೆಗೆ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬಹುದು.
ಇದು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಆಗ್ತಾಯಿದೆ ನೋಡಿರಿ. ಇವಾಗ ಆಗಲೇ ಪರ್ಫೆಕ್ಟ್ ಆಗ್ತಾಯಿದೆ, ಘಮ ವಾಸನೆ ಕೂಡ ಬರ್ತಾಯಿದೆ. ಇವಾಗ ಪರ್ಫೆಕ್ಟ್ ಆಯಿತು ನೋಡಿ. ಇದನ್ನ ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದರಲ್ಲೇ ನೋಡಿರಿ, ಒಂದು ಚಿಕ್ಕ ಕಪ್ಪಿನಿಂದ ಅರ್ಧ ಕಪ್ಪಿನಷ್ಟು ನಾನಿಲ್ಲೇ ಸ್ವಸ್ತಿಕ್ ರವೆ ಇಲ್ಲ ಕೇಸರಿ ರವೆ ಇಲ್ಲ ನೀವು ಉಪ್ಪಿಟ್ಟು ರವೆ, ಅಂದರೆ ನೈಸ್ ಇರಬೇಕು, ಜಾಸ್ತಿ ದಪ್ಪಗೆ ಇರಬಾರ್ದು. ಈ ಕಪ್ಪಿನಿಂದ ಅರ್ಧ ಕಪ್ ಹಾಕೋತಾ ಇದ್ದೀನಿ. ಆ ಸ್ಪೂನಿನ ನಾನು ಹಿಟ್ಟು ಕೈ ಆಡಿಸ್ತಾ ಇದ್ದೀನಲ್ವ, ಆ ಸ್ಪೂನಿನಿಂದ ಒಂದು ಸ್ಪೂನ್ ಆದರೆ ಸಾಕಾಗುತ್ತೆ. ಅದರಲ್ಲಿ ಹಿಟ್ಟು ಹತ್ತಿದೆ, ಅಳತಿ ಗೊತ್ತಾಗಲ್ಲ ಅಂದ್ಕೊಂಡು ನಾನು ಚಿಕ್ಕ ಸ್ಪೂನಿಂದ ಹಾಕಿ ತೋರಿಸಿದೆ. ಇವಾಗ ಮಿಕ್ಸ್ ಮಾಡಿ ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ರೆಡಿ ಮಾಡೋಣ ನಾವು.
ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಅದರಲ್ಲಿ ನೋಡ್ರಿ ಒಂದು ಚಿಟಿಕೆ ಉಪ್ಪು ಹಾಕಿದೆ. ಜಾಸ್ತಿ ಉಪ್ಪು ಹಾಕಲಿಕ್ಕೆ ಹೋಗಬೇಡ್ರಿ, ಉಪ್ಪು ಮತ್ತು ಬಿಡದೇನೂ ಇರಬೇಡಿ, ಒಂದು ಚಿಟಿಕೆ ಹಾಕ್ಕೊಳ್ರಿ. ಈಗ ನೋಡ್ರಿ, ಇದನ್ನು ನಾವು ಇಷ್ಟು ಒಂದೇ ಸಲ ಕಲಿಸ್ಬಾರ್ದು. ಇದರಲ್ಲಿ ಒಂದು 5 ಚಮಚದಷ್ಟು ಹಾಕೋತೀನಿ ನಾನು. ಒಂದು ಸಾರಿಗೆ 5 ಚಮಚ ಹಿಟ್ಟು ನಮಗೆ ಕರೆಕ್ಟ್ ಆಗುತ್ತೆ. ನಾನು ತೊಗೊಂಡಿರುವಂಥ 5 ನೋಡ್ರಿ, ಅರ್ಧ ಭಾಗ ಹಾಕ್ಕೊಂಡು ಅರ್ಧ ಭಾಗ ಉಳಿಸಿದ್ದೀನಿ. ಇದರಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಇದನ್ನು ಸ್ವಲ್ಪ ಗಟ್ಟಿಗೆ ಕಲಿಸ್ಬೇಕು, ಜಾಸ್ತಿ ಮೆತ್ತಗೆ ಮಾಡಲಿಕ್ಕೆ ಹೋಗಬಾರ್ದು. ಇದು ಆ್ಯಕ್ಚುಲಾಗಿ ಜಾಸ್ತಿ ಮಾಡೋದಿದ್ರೆ ಗೋಧಿ, ಕಡಲೆಬೇಳೆ, ಅಕ್ಕಿಯನ್ನು ನೀವು ಗ್ರ್ಯಾಂಡಿಗೆ ಕೂಡ ಹಾಕ್ಕೊಂಬರ್ಬೋದು. ಸ್ವಲ್ಪ ಮಾದ್ಲಿ ಹಿಟ್ಟು ಅಂತಂದರೆ ಅವರು ಸ್ವಲ್ಪ ಜುರಿ ಹಾಕಿ ಕೊಡ್ತಾರೆ, ಅದನ್ನು ಕೂಡ ಮಾಡ್ಕೋಬೋದು. ಇನ್ಸ್ಟಂಟಾಗಿ ನಾವು ಮಾಡಬೇಕು ಅಂತಂದ್ರೆ ಮನೆಯಲ್ಲಿರುವ ಸಾಮಗ್ರಿಯನ್ನು ಸೇರಿಸಿ ಈ ರೀತಿಯಾಗಿ ಮಾಡ್ಕೋಬೋದು. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಇದನ್ನ ಹಿಟ್ಟನ್ನು ಕಲಸ್ಕೊತಾ ಇದ್ದೀನಿ. ನಾವು ಮೇನ್ ಪರ್ಫೆಕ್ಟ್ ಇದರಲ್ಲಿ ನಾವು ಮಾಡ್ಕೋಬೇಕಾಗಿರೋದಂದರೆ ಹಿಟ್ಟು ಹುರಿಯೋದು ಮತ್ತು ಹಿಟ್ಟು ಕಲಸೋದೇ ಮೇನ್. ಇದರಲ್ಲಿ ನಾವು ಎಷ್ಟು ಪರ್ಫೆಕ್ಟಾಗಿ ಹಿಟ್ಟು ಕಲಿಸ್ತೀವಿ, ಎಷ್ಟು ಪರ್ಫೆಕ್ಟಾಗಿ ಹುರಿತೀವಿ, ಅಷ್ಟು ದಿನ ಬಾಳಿಕೆ ಬರುತ್ತೆ ಇದು. ಇಲ್ಲಿ ನೋಡ್ರಿ, ಇಷ್ಟು ಗಟ್ಟಿಗಿರ್ಬೇಕು ನಮಗೆ. ಚಪಾತಿ ಹಿಟ್ಟಿನಾಗೆ ಮೆತ್ತಗೆ ಕಲಸ್ಕೋಬಾರ್ದು. ಸ್ವಲ್ಪ ಬ್ರೇಕ್ ಬ್ರೇಕ್ ಬಿಡ್ತಾ ಇರುತ್ತೆ, ಏನು ತೊಂದರೆ ಏನಿಲ್ಲ. ಆದರೆ ಆದಷ್ಟು ನೀವು ಗಟ್ಟಿಗೆ ಕಲಸ್ಕೊಳ್ರಿ. ಈಗ ನೋಡ್ರಿ, ಅದನ್ನು ನಾನಿಲ್ಲೇ ಟೈಲ್ಸ್ ಮೇಲೆ ಇಟ್ಕೊಂಡೆ. ನಾವು ದೊಡ್ಡ ಚಪಾತಿ ಮಾಡ್ತಿರೋದ್ರಿಂದ ನಾನು ಟೈಲ್ಸ್ ಮೇಲೆ ಇಟ್ಕೊಂಡಿದ್ದೀನಿ. ನೀವು ಚಪಾತಿ ಪೀಠದ ಮೇಲೆ ಕೂಡ ನೀವು ಮಾಡ್ಕೋಬೋದು. ಇದನ್ನು ನೋಡ್ರಿ, ಚಲೋ ಹೊತ್ನ್ಯಾಗ ಒಂದು ಗೂಡಿಸ್ಕೊಳ್ಳೋಣ್ರಿ. ಅದು ಸ್ವಲ್ಪ ಗಟ್ಟಿಗಿರೋದ್ರಿಂದ ಜಲ್ದಿನೇ ಒಂದು ಗೂಡಲ್ಲ. ನಾವು ಒಂದು ಗೂಡಿಸ್ಕೊಂಡು ಈಗ ನೋಡ್ರಿ ಚಪ್ಪಟೆ ಮಾಡಿ ನಾವು ಚಪಾತಿ ತಿಕ್ಕಿದ ಹಾಗೆಯೇ ಸ್ವಲ್ಪ ದಪ್ಪ ತಿಕ್ಕಬೇಕು.
ಅದು ಬ್ರೇಕ್ ಆಗ್ತಿರುತ್ತೆ, ಏನು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗ್ಬೇಡ್ರಿ. ಅದು ಬ್ರೇಕ್ ಆಗಲಿ ಇಲ್ಲ ಕಟ್ ಆಗಲಿ ಏನು ತೊಂದರೆ ಏನಿಲ್ಲ, ನೀವು ಹಾಗೇ ತಿಕ್ಕೊಳ್ರಿ. ಆದಷ್ಟು ಸ್ವಲ್ಪ ದಪ್ಪಗೆನೆ ತಿಕ್ಕೋಬೇಕು ನಾವು. ನೋಡ್ರಿ, ಇವಾಗ ನಮ್ಮದು ಆಲ್ಮೋಸ್ಟ್ ರೆಡಿ ಆಯಿತು. ಇಷ್ಟು ದೊಡ್ಡ ಚಪಾತಿಯನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಇಷ್ಟು ದಪ್ಪಗಿರ್ಬೇಕು ನಮಗೆ, ಕಾಣ್ತಾ ಇದೆಯಲ್ವಾ? ಇದನ್ನ ಇವಾಗ ಆಲ್ರೆಡಿ ನಾನು ಹಂಚನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ಅದರೆಲ್ಲ ಹಾಕ್ತಾಯಿದ್ದೀನಿ. ಗ್ಯಾಸ್ ಫ್ಲೇಮನ್ನು ಹಂಚು ಬಿಸಿ ಆಗುವವರೆಗೆ ಫುಲ್ ಇಟ್ಟಿದ್ದೆ. ಇವಾಗ ಹಾಕಬೇಕಾದ್ರೆ ಫ್ಲೇಮನ್ನು ಲೋ ಮಾಡಿದೆ. ಇವಾಗ ಹಾಕಿದ ತಕ್ಷಣ ಹಾಗೆ ಬಿಡಬಾರ್ದು, ನಾವು ಹಿಂಗೆ ಕೈ ಆಡಿಸ್ಬೇಕು, ತಿರುಗಿಸ್ತಾನೆ ಇರಬೇಕು. ಇಲ್ಲಂತಂದ್ರೆ ಸೆಂಟ್ರ್ನಲ್ಲಿ ಅದು ಫ್ರೈ ಆಗುತ್ತೆ, ಸುತ್ತ ಎಲ್ಲ ಫ್ರೈ ಆಗಲ್ಲ. ಸ್ವಲ್ಪ ದಪ್ಪಗಿರೋದ್ರಿಂದ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಮಾದ್ಲಿ ಮಾಡಬೇಕು ಅಂತಂದರೆ ಚಪಾತಿ ಸುಡಲಿಕ್ಕೆ ಆದಷ್ಟು ನೀವು ಕಬ್ಬಿಣದ ಹಂಚನ್ನೇ ಬಳಸಿ, ನಿರ್ಲೇಪ ಹಂಚು ಬಳಸಲಿಕ್ಕೆ ಹೋಗಬೇಡಿ. ಈಗ ನಾನು ಕಬ್ಬಿಣದ ಹಂಚನ್ನೇ ಇಟ್ಟುಕೊಂಡಿದ್ದೀನಿ ನೋಡ್ರಿ. ರೊಟ್ಟಿ ಮಾಡ್ತೀವಲ್ವ ನಾವು, ಅದೇ ಹಂಚನ್ನೇ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ.
ಇವಾಗ ನೋಡ್ರಿ, ನೀಟಾಗಿ ನಾವಿಲ್ಲೇ high flame high low high low ಮಾಡ್ಕೊತಾನೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ರಿ, ಫ್ಲೇಮನ್ನು ಫುಲ್ ಇಟ್ಟಿದ್ದೀನಿ. ಇಷ್ಟೊತ್ತನ ನಾನು ಲೋ ಫ್ಲೇಮ್ ಇಟ್ಟಿದ್ದೆ, ಈಗ ಲೋ ಫ್ಲೇಮ್ ಮಾಡಿಕೊಂಡೆ. ದಪ್ಪಗಿರುತ್ತಲ್ಲ ಬಂಧುಗಳೇ, ಹಾಗಾಗಿ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಹೊಳ್ಳಿಸಿ ಹಾಕ್ಕೊಂಡೆ. ಹೊಳ್ಳಿಸಿ ಹಾಕೊಂಡ ನಂತರ ಕೂಡ ನಾವು ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ಫುಲ್ ಇಟ್ಕೊಂಡು ಈ ಸ್ವಲ್ಪ ನಮಗೆ ಬಿಡಬೇಕಿದು ಹಂಚು. ಇವಾಗ ನೋಡ್ರಿ, ಹಿಂಗೆ ಕೈಯಾಡ್ತಾನೇ ಇರಬೇಕು. ಈ ಕೈಯಾಡ್ಸನೆ ಸ್ವಲ್ಪ ಬ್ರೌನ್ ಕಲರ್ ಬರಲಿ, ಎಲ್ಲ ಕಡೆ ಈವನ್ ಆಗಲ್ರಿ. ನಾವು ಹಿಂಗೆ ತಿರುಗಿಸಿ ತಿರುಗಿಸಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಡೆ ನೀಟಾಗಿ ಈವನ್ ಆಗತ್ತೆ ರೀ, ಚಲೋ ಹೊತ್ನ್ಯಾಗ ಫ್ರೈ ಆಗತ್ತೆ ರೀ. ಇಲ್ಲಾಂದರೆ ಸೆಂಟ್ರ್ನಾಗ ಅಷ್ಟೇ ಫ್ರೈ ಆಗತ್ತೆ ರೀ, ಸುತ್ತೆಲ್ಲ ಫ್ರೈ ಆಗಂಗಿಲ್ಲ. ನಿಮ್ಮ ಕೈ ಸುಡ್ತಿತ್ತು ಅಂತಂದ್ರೆ ಸಲಾಕೆ ತೊಗೊಳ್ರಿ, ಸಲಾಕೆಯಿಂದ ನೀವು ತಿರ್ಗಿಸ್ರಿ ಹಿಂಗೆ. ಈ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿಕೊಂಡೆ. ಇಲ್ಲಿ ನೋಡ್ರಿ, ನಮ್ಗೆ ಎಷ್ಟು ಈವನ್ ಆಗಿರುವಂಥ ಬಣ್ಣ ಬಂದಿದೆ ನೋಡ್ರಿ, ಚೆನ್ನಾಗಿ ಫ್ರೈ ಆಗಿದೆ, ಕಾಣ್ತಾ ಇದ್ದಿಲ್ಲ ನಿಮಗೆ, ಎತ್ತಿ ತೋರಿಸ್ತಾ ಇದ್ದೀನಿ. ಇವಾಗ ಹೊಳ್ಳಿಸಿ ಕೂಡ ಹಾಕ್ತಾ ಇದ್ದೀನಿ ನೋಡ್ರಿ. ಈಗ ಇದನ್ನು ಒಂದು ಬಟ್ಟೆ ತೊಗೊಳ್ರಿ, ಶುದ್ಧವಾಗಿರುವಂಥ ಬಟ್ಟೆ ತೊಗೊಂಡು ನೀಟಾಗಿ ನಾವು ಹಿಂಗೆ ಒತ್ತಿ ಒತ್ತಿ ಎಲ್ಲ ದಂಡಿ ಎಲ್ಲ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೋಬೇಕ್ರಿ. ನಾವು ಎಷ್ಟು ಚಲೋ ಹೊತ್ನ್ಯಾಗ ಇದನ್ನು ಸುಡ್ತೀವ್ರಿ ಅಷ್ಟು ಬಾಳಿಕೆ ಬರ್ತೈತ್ರಿ, ಅಷ್ಟು ರುಚಿ ಕೂಡ ಜಾಸ್ತಿ ಆಗತ್ತೆ ರೀ. ನಮ್ಮ ದಪ್ಪಗಿರುತ್ತಲ್ರಿ ಚಪಾತಿ, ಅದಕ್ಕೋಸ್ಕರ ನಮಗೆ ಸ್ವಲ್ಪ ಟೈಮ್ ತೊಗೊಳತ್ರಿ. ಟೈಮ್ ತೊಗೋತತ್ ಅಂದ್ಕೊಂಡ್ರು ಫುಲ್ ಹೈ ಫ್ಲೇಮ್ನಲ್ಲಿ ಇಟ್ಟು ನೀವು ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರ, ನಮ್ಮ ಮಾದ್ಲಿ ಚಲೋ ಆಗಂಗಿಲ್ಲ ರೀ. ನಾವು ಮಾದ್ಲಿ ಮಾಡ್ಬೇಕಂದ್ರೆ ಸ್ವಲ್ಪ ಓಪಿಕೆಯಿಂದನೇ ಮಾಡ್ಬೇಕ್ರಿ, ಅಂದ್ರೆ ನಮ್ಮ ರುಚಿ ಚೆನ್ನಾಗಿರ್ತೈತ್ರಿ, ನಾವು ಭಾಳ ದಿನ ಬಾಳಿಕೆಗೂ ಬರ್ತೈತ್ರಿ. ಈಗ ನೋಡ್ರಿ, ಒತ್ತಿ ಒತ್ತಿ ನಾನು ಎಲ್ಲ ಕಡೆ ಚೆನ್ನಾಗಿ ನಾನು ಇದನ್ನು ಸುಡ್ತಾ ಇದ್ದೀನಿ. ಇದೇ ರೀತಿಯಾಗಿಯೇ ಸುಡ್ಬೇಕ್ರಿ ನಾವು. ಈಗ ನೋಡ್ರಿ, ಎಲ್ಲ ಕಡೆ ಚೆನ್ನಾಗಿ ನಮ್ದು ನೋಡ್ರಿ ಯಾವ ಥರ ಫ್ರೈ ಆಗಿದೆ ಅಂತ. ಸ್ವಲ್ಪ ಹೊತ್ತಿಲ್ಲ, ಆದರೆ ಹಸಿ ಬಿಸಿ ಇಲ್ಲ, ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ತಕ್ಕೊಂಬಿಡೋಣ. ನೋಡ್ರಿ, ಇವಾಗ ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ಈಗ ನೋಡ್ರಿ, ನಮ್ಮ ಪರಾತ ತುಂಬಿಟ್ಟಿದೆ, ಅಷ್ಟು ದೊಡ್ಡ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಇಲ್ಲಿ ನೋಡ್ರಿ, ಸೂಪರ್ ಆಗಿದೆ. ಈ ರೀತಿಯಾಗಿಯೇ ನಾವು ಸುಟ್ಕೋಬೇಕು, ಸೀದಿಸ್ಕೊಳ್ಳಿಕ್ಕೆ ಹೋಗಬಾರ್ದು, ಹಸಿ ಬಿಸಿ ಮಾಡಲಿಕ್ಕೆ ಹೋಗಬಾರ್ದು. ಇವಾಗ ನಾವು ಪ್ರತಿ ಸಾರಿ ನಾವು ಇದು ಮಾಡಬೇಕಂದ್ರೂ ಕೂಡ ಸ್ವಲ್ಪ ನಮಗೆ ಹಿಂಗೆ ಹತ್ತಿದಂಗೆ ಆಗಿತ್ತು ಅಂತಂದರೆ ಅದನ್ನು ಮೊದಲಿಗೆ ನಾವು ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಕ್ಲೀನ್ ಮಾಡಿಕೊಂಡೆ ಇನ್ನೊಂದನ್ನು ಹಾಕ್ಬೇಕು ನಾವು. ಹೆಂಚನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇವಾಗ ನಾನು ಇನ್ನೊಂದು ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನಾ ತೊಗೊಂಡಿರುವಂಥ ಹಿಟ್ಟಿನಲ್ಲಿ ಬರೀ 2 ಚಪಾತಿ ಮಾಡ್ಕೊಂಡಿದ್ದೀನಿ ರೀ ನಾನಿವಾಗ. ಟೋಟಲ್ಲಾಗಿ ನಂದು 6 ಕಪ್ ಹಿಟ್ಟು, 6 ಕಪ್ ಹಿಟ್ಟಿನಲ್ಲಿ 2 ಚಪಾತಿಯನ್ನು ಮಾಡ್ಕೊಂಡಿದ್ದೀನಿ. ಈಗ ಇದು ನೋಡ್ರಿ, ಆರಾಮಾಗಿ ನಮಗೆ ಹಿಂಗೆ ಪೀಸ್ ಹಾಕ್ಬೇಕು. ಹಿಂಗೆ ಪೀಸ್ ಮಾಡೋದ್ರಿಂದ ಬೇಗನೆ ತಣ್ಣಗಾಗುತ್ತೆ.
ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ಮುರಿತಾ ಇದೆ ಅಂತ. ಇದೇ ರೀತಿಯಾಗಿ ನಮ್ಮ ಪಟ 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 ಅಂತ ಮುರಿಬೇಕ್ರಿ. ಹಿಂಗೆ ಮುರಿಬೇಕು ಅಂತಂದರೆ ನಾವು ಮೇನಾಗಿ ಹಿಟ್ಟು ಕಲಿಸ್ಕೊಳ್ಳೋದು. 3 ಸ್ಟೆಪ್ ನೀವು ಸರಿಯಾಗಿ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿರುವಂಥ ಮಾದ್ಲಿ ರೆಡಿ ಆಗತ್ತೆ ರೀ. ಮೊದಲನೇ ಸ್ಟೆಪ್ಪು ಹಿಟ್ಟು ಕಲಸ್ಕೊಳ್ಳೋದ್ರಿ, ಎರಡನೇ ಸ್ಟೆಪ್ಪು ನಾವು ಮಾದಲಿಯನ್ನು ಹಿಟ್ಟು ಕಲಸ್ಕೊಂಡು ಮಾದ್ಲಿ ಚಪಾತಿಯನ್ನು ಯಾವ ರೀತಿಯಾಗಿ ಸುಡ್ಬೇಕನ್ನೋದು. ಇಲ್ಲಿ ನೋಡ್ರಿ ಯಾವ ಥರ ಮುರಿತಾ ಇದೆ ನೋಡ್ರಿ, ನೋಡ್ರಿ ಪಟ ಪಟ ಅಂತ ಇದೆ. ಇದು ಮಾದಲಿ ಮಾಡುವ ಪರ್ಫೆಕ್ಟ್ ಚಪಾತಿಯ ಮೆಥಡ್. ಎರಡಾತ್ರಿ. ಇನ್ನೊಂದನ್ನು ನಾನು ನಂತರ ಹೇಳ್ತೀನಿ ನಿಮಗೆ. ಈಗ ನೋಡ್ರಿ, ಇದು ಗುಳ್ಳೆ ಗುಳ್ಳೆ ಬರ್ತಾ ಇದೆ. ಕೆಲವೊಂದು ಸಾರಿ ಗುಳ್ಳೆ ಬರುತ್ತೆ, ಕೆಲವೊಂದು ಸಾರಿ ಗುಳ್ಳೆ ಬರಲ್ಲ. ಉಬ್ಬುತ್ತಾ ಇದೆ ನೋಡ್ರಿ, ಇದು ಆ ಕಡೆ ಈ ಕಡೆ ಪೂರಿ ಪೂರಿ ಥರ ಉಬ್ತಾ ಇದೆ. ಹುಷಾರ್ರಿ, ಅಲ್ಲಿ ಉಬ್ಬುತ್ತಾ ಇರುತ್ತಲ್ವ, ಅಲ್ಲಿ ಏನಾರ ಗಾಳಿ ಹೋತು ಅಂತಂದ್ರೆ ಕೈಗೆಲ್ಲ ನಿಮಗೆ ಉಗಾ ಬಡಿಯುತ್ತೆ, ಹುಷಾರಾಗಿ ಹಾಕ್ಕೊಳ್ರಿ. ಈಗ ನೋಡ್ರಿ, ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ನಾವು ಇದನ್ನು ಸುಟ್ಕೊತಾನೆ ಬರಬೇಕು. ಪದೇ ಪದೇ ಹೇಳ್ತಾ ಇದ್ದೀನಿ, ಸೀದಿಸ್ಕೊಳ್ಳೋಕ್ಕೆ ಹೋಗ್ಬೇಡ್ರಿ. ಬ್ರೌನ್ ಕಲರ್ ಆಗಬೇಕು, ಆದರೆ ಚೆನ್ನಾಗಿ ಫ್ರೈ ಆಗಬೇಕು. ಸೀದಬಾರ್ದು, ಅದು ಹೊತ್ತಬಾರ್ದು. ನೋಡ್ರಿ, ಇದು ಕೂಡ ನಮ್ಗೆ ಚೆನ್ನಾಗಿ ಫ್ರೈ ಆಯಿತು. ಈಗ ಇದನ್ನು ಅದನ್ನೇ ಹಂಚಿನಲ್ಲಿ ಬಿಟ್ಟಿದ್ದೀನಿ ನಾನು, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಅದು ಫ್ರೈ ಆಗುತ್ತೆ. ಈಗ ಇದಕ್ಕೆ ನೋಡ್ರಿ, ನಾವು ನೀಟಾಗಿ ಬಂಡೆಯನ್ನು ಒರೆಸ್ಕೊಂಡು ಒಂದ್ರೊಳಗೆ ಒಂದು ಕವರನ್ನು ಹಾಕೋತಾ ಇದ್ದೀನಿ. ಇದು ಯಾಕೆ ಹಾಕೋತಿದ್ದೀನಿ ಅಂತ ನಿಮಗೂ ಅರ್ಥ ಆಗಿರ್ಬೋದು, ಬೆಲ್ಲ ಕುಟ್ಲಿಕ್ಕೆ. ಕೆಲವ್ರಿಗೆ ಬೆಲ್ಲ ಹ್ಯಾಂಗೆ ಕುಟ್ಬೇಕಪ್ಪ ಅನ್ನೋದು ಕೂಡ ಐಡಿಯಾ ಇರಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೀವು ಬೆಲ್ಲ ಎಲ್ಲರಿಗೂ ಕುಟ್ಟೋದು ಗೊತ್ತು ಅಂತ ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಜನರಿಗೆ ಬೆಲ್ಲ ಕುಟ್ಟೋದ್ಗನಿ ಟೆನ್ಷನ್ ಆಗಿರುತ್ತೆ, ಯಾವ ರೀತಿಯಾಗಿ ಬೆಲ್ಲನ ನಾವು ಪುಡಿ ಮಾಡ್ಕೋಬೇಕಪ್ಪ ಅಂಥೇಳಿ. ಹಿಂಗೆ ಒಂದ್ರೊಳಗೆ ಒಂದು ಕವರ್ ಹಾಕಿ ಮಾಡೋದ್ರಿಂದ ಏನಾಗತ್ತೆ ರೀ, ನಮ್ಮ ಬೆಲ್ಲ ಪರ್ಫೆಕ್ಟಾಗಿ ಮೆತ್ತಗಾಗತ್ತೆ ನೋಡ್ರಿ. ಕವರ್ ಗುಣ ನಮಗೆ ಹರಿಯಲ್ಲ. ಒಂದೇ ಕವರ್ ಹಾಕಿದರೆ ಕೆಲವೊಂದು ಸಾರಿ ಕಟ್ ಆಗಿಬಿಟ್ಟು ಹೊರಗಡೆ ಬರುತ್ತೆ. ಅದಕ್ಕೋಸ್ಕರ ಎರಡು ಕವರ್ ಹಾಕಿ ನಾವೀಗ ಕುಟ್ಟಿದ್ರೆ ಹೊರಗಡೆ ಬರಲ್ಲ ನೋಡ್ರಿ. ನಮ್ಮ ಬಡ್ಡಿ ಮೇಲೆ ಏನೂ ಬಿದ್ದಿಲ್ಲ. ನಾವು ಒಂದೇ ಕವರ್ ಹಾಕಿದರೆ ಒಂದೊಂದು ಸಲ ಓಪನ್ ಆಗಿಬಿಡುತ್ತೆ ಕವರ್, ಬಂಡಿ ಮೇಲೆಲ್ಲ ಬೆಲ್ಲ ಬೆಲ್ಲ ಆಗುತ್ತೆ. ಈಗ ಇದಕ್ಕೆ ನೋಡ್ರಿ, ನಮ್ಮ ಕ್ವಾಂಟಿಟಿಗೆ ಅರ್ಧ ಕೆ ಜಿಯಷ್ಟು ಬೆಲ್ಲ ಬೇಕಾಗುತ್ತೆ. ನಾನು ಎರಡು ಇದನ್ನು ತೊಗೊಂಡಿದ್ದೀನಿ ನೋಡ್ರಿ, ಎರಡು ಕುಳ್ಳಿ ತೊಗೊಂಡಿದ್ದೀನಿ ನಾ ಇಲ್ಲಿ. ಇದು ಒಂದೊಂದು ಕುಳ್ಳಿ 250 ಗ್ರಾಮು 300 ಗ್ರಾಮ್ನಷ್ಟು ಬರುತ್ತೆ. ಆದರೆ ನಿಮಗೆ ಸ್ವೀಟ್ ನೋಡಿಕೊಂಡು ಬೆಲ್ಲನ ಸೇರಿಸ್ಕೊಡ್ರಿ. ಕೆಲವರು ಜಾಸ್ತಿ ಸ್ವೀಟ್ ತಿಂತಾರೆ, ಕೆಲವರು ಕಮ್ಮಿ ಸ್ವೀಟ್ ತಿಂತಾರೆ. ನಿಮ್ಮ ಟೇಸ್ಟಿಗೆ ಅನುಸಾರ ಬೆಲ್ಲನ ಸೇರಿಸ್ಕೋಬಹುದು ನೀವು. ಈಗ ನೋಡ್ರಿ, ಈಗ ತುಂಡಾಗಿದೆ. ಇದು ತುಂಡಾಗಿದ್ದರೂ ಕೂಡ ಏನು ಚಿಂತೆ ಇಲ್ಲ. ತುಂಡು ಕೂಡ ನಾವು ನೀಟಾಗಿ ಒತ್ತಿ ಒತ್ತಿ ಫ್ರೈ ಮಾಡ್ಕೋಬೇಕು. ನೋಡ್ರಿ, ಎರಡು ಕಡೆ ನಮ್ಗೆ ಚೆನ್ನಾಗಿ ಎಷ್ಟು ಬ್ರೌನ್ ಕಲರ್ ಆಗಿದೆ ಅಂತ. ಇದೇ ರೀತಿಯಾಗಿ ನಾವು ಸುಟ್ಕೊಂಡ್ರೆ ಏನಾಗುತ್ತೆ, ನಮ್ಮ ಮಾದ್ಲಿ ಅನ್ನೋದು ಪರ್ಫೆಕ್ಟ್ ಆಗುತ್ತೆ. ಎರಡು ಮೆಥಡ್ ಅಂತೂ ಗೊತ್ತಾಯ್ತಲ್ರಿ ನಿಮಗೆ, ಯಾವ ರೀತಿಯಾಗಿ ಹಿಟ್ಟು ಕಲಸ್ಕೋಬೇಕು, ಯಾವ ರೀತಿಯಾಗಿ ನಾವು ಸುಡಬೇಕು ಅನ್ನೋದು. ಈಗ ಇದನ್ನು ನೋಡ್ರಿ, ನೀಟಾಗಿ ಇದನ್ನು ತುಂಡು ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗಿದೆ ರೀ. ಇವಾಗ ನೀಟಾಗಿ ತುಂಡು ಮಾಡ್ಕೋತೀನಿ ನೋಡ್ರಿ. ನಾನು ಫೋಲ್ಡಿಂಗ್ ಮಾಡ್ತಾಯಿದ್ರೆ ಆಟೋಮೆಟಿಕ್ಕಾಗಿ ಅದು ತುಂಡು ತುಂಡು ಆಗ್ತಾ ಇದೆ.
ನಮಗಿದು ಅಟ್ಟೆ ಮುರಿದಂಗೆ ಆಗ್ತಾಯಿದೆ ನೋಡ್ರಿ. ಈಗ ಇದನ್ನು ಇಷ್ಟು ಒಂದೇ ಸಾರಿ ಹಾಕಲಿಕ್ಕೆ ಹೋಗಬಾರ್ದು, ನಾವು ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ನಾನು ಮಾಡ್ಕೊಂಡಿರುವಂಥ ಕ್ವಾಂಟಿಟಿಯಲ್ಲಿ 6 ಸಾರಿ ನಾನು ಹಾಕ್ಕೋತೀನಿ ರೀ. ನೋಡಿರಿ, ಇದರಲ್ಲಿ ಏನಾದರೂ ದೊಡ್ಡ ದೊಡ್ಡ ಪೀಸ್ ಇದ್ದರೆ ಮತ್ತೆ ಚಿಕ್ಕ ಪೀಸ್ ಮಾಡ್ಕೊಂಬಿಡ್ರಿ. ಅದರಲ್ಲಿ 4 ಏಲಕ್ಕಿಯನ್ನು ಹಾಕ್ಕೋತಾ ಇದ್ದೀನಿ ರೀ. ಇದನ್ನು ಮುಚ್ಚಳವನ್ನು ಮುಚ್ಚಿ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ್ರಿ. ಈಗ ನೋಡಿರಿ, ನಾನು ಪೌಡ್ರ್ ಮಾಡ್ಕೊಂಡೀನಿ. ಇದು ನುಣ್ಣಗಾಗೈತ್ರಿ ಪೌಡ್ರ್. ಇದರಲ್ಲೇ ನೀವು ಬೇಕು ಅಂದ್ರೆ ಇದ್ರ ಕ್ವಾಂಟಿಟಿಗೆ ಅನುಸಾರವಾಗಿ ಬೆಲ್ಲ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬಹುದ್ರಿ. ನೀವು ಹಿಂಗೆ ಮಾಡ್ಕೊಂಡ್ರೆ ಏನಾಗತ್ತಂದರೆ ಅದು ಸ್ವಲ್ಪ ಜಲ್ದಿ ಮೆತ್ತಗಾಗಿರುತ್ತೆ. ಹಾಗಾಗಿ ಒಂದು ವಾರದೊಳಗೆ ಖಾಲಿ ಮಾಡಬೇಕಾಗತ್ತೆ ರೀ ನೀವು. ಈಗ ನೋಡ್ರಿ, ಅದಕ್ಕೆ ಎಷ್ಟು ಬೇಕಷ್ಟು ಬೆಲ್ಲ ಹಾಕ್ಕೊಂಡು ನಾವು ಇಮಿಡಿಯೇಟಾಗಿ ತಿಂತೀವಿ ಅನ್ನೋರಿಗೆ ಹಿಂಗೆ ಕೂಡ ಮಾಡ್ಕೋಬಹುದು. ಬೆಲ್ಲ ಸ್ವಲ್ಪ ನಾವು ಕುಟ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಂಡು ಇದನ್ನು ಎರಡು ಕೂಡ ಮಾಡಿಕೊಂಡ್ರೆ ಇದು ಬೇಗನೆ ಆಗುತ್ತೆ. ಎರಡು ನೀಟಾಗಿ ಮಿಕ್ಸ್ ಆಗಿಬಿಡುತ್ತಲ್ವ, ಕಷ್ಟ ಇಲ್ಲ ಇದು. ಆದರೆ ಈ ರೀತಿ ಮಾಡಿಕೊಂಡ್ರೆ ಏನಾಗುತ್ತೆ, ಬೆಲ್ಲ ನಮ್ಮದು ಸ್ವಲ್ಪ ಮೆತ್ತ ಮೆತ್ತಗಾಗುತ್ತಲ್ವ, ಜಾಸ್ತಿ ದಿವಸ ಇಡಬೇಕು ಅಂತಂದರೆ ಸ್ವಲ್ಪ ಡೌಟ್ ಆಗಿರುತ್ತೆ. ಅದಕ್ಕೋಸ್ಕರ ನೋಡಿರಿ, ನಾನಿಲ್ಲೇ ಈ ಪ್ರೊಸೀಜರನ್ನು ಮಾಡಾಕತ್ತಿಲ್ಲ ನಾನು. ಯಾಕಂದರೆ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಿಮಗೆ ಯಾವ ರೀತಿಯಾಗಿ ಮಾಡ್ಕೋಬಹುದು ಅನ್ನೋದು, ಎರಡು ರೀತಿ ಮಾಡ್ಕೋಬಹುದು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿರಿ, ನಾವು ಬೆಲ್ಲ ಕುಟ್ಕೊಂಡಿವಲ್ವ, ಅದರಲ್ಲಿ ಏನಿಲ್ಲ ಅಂದರೂ ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಹಳ್ಳಿನ ಮಾದರಿ ಇರ್ತವೆ. ಚಿಕ್ಕ ಚಿಕ್ಕ ಕಡ್ಲಿ ಕಾಳಷ್ಟಾಗಲಿ ಪುಟಾಣಿ ಅಷ್ಟಾಗಲಿ ಒಂದು ಸ್ವಲ್ಪ ಉಳಿದಿರುತ್ತೆ. ಅದಕ್ಕೆ ನಾವು ಬೆಲ್ಲನ ಹಾಕ್ಕೊಂಡು ರಿವರ್ಸ್ ಪಲ್ಸ್ನಲ್ಲೇ ಇಲ್ಲಿ ನೋಡ್ರಿ, ಸ್ವಲ್ಪ ಒಂದು 3-4 ಪಲ್ಸ್ ಮಾಡಿಕೊಂಡ್ರೆ ಸಾಕು ನಮಗೆ. ಇದು ನೋಡ್ರಿ, ಒಂದು 3-4 ಪಲ್ಸ್ನಲ್ಲಿ ನಮ್ಮ ಬೆಲ್ಲ ಅನ್ನೋದು ಮೆತ್ತಗಾಗುತ್ತೆ ರೀ. ಆ ಬೆಲ್ಲ ಕೂಡ ಅದರಲ್ಲೇ ಹಾಕ್ಕೊಂಡೆ ನಾನು. ಅದಕ್ಕೆ ಸ್ವಲ್ಪ ಬೆಲ್ಲ ಹತ್ತಿರುತ್ತಲ್ವ ಮಿಕ್ಸಿ ಜಾರ್ಗೆ, ಅದನ್ನು ಕೂಡ ನೀಟಾಗಿ ತಕ್ಕೊಂಡೆ. ಈಗ ಇದ್ರೊಳಗೆ ನಾವು ಮಿಕ್ಕಿರುವಂಥ ಚಪಾತಿ ಇದೆ ಅಲ್ರಿ, ಅದನ್ನು ಸ್ವಲ್ಪ ಕ್ವಾಂಟಿಟಿ, ಕಾಲು ಜಾರ್ನಷ್ಟು ಹಾಕ್ಕೊಡ್ರಿ, ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡ್ರಿ. ನಾವು ಕಮ್ಮಿ ಕ್ವಾಂಟಿಟಿ ಹಾಕ್ಕೊಂಡಷ್ಟು ಬೇಗನೆ ಆಗುತ್ತೆ, ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡಷ್ಟು ಬೇಗನೆ ಆಗಲ್ಲ. ಈಗ ನೋಡ್ರಿ, ಈ ಥರ ನಾವು ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಬಂದ್ವಿ. ಈಗ ಸರ ಅಂತ ಬೀಳ್ತಿರ್ಬೇಕು ನಮಗೆ. ನಾವು ಚಪಾತಿಯನ್ನು ಚೆನ್ನಾಗಿ ಸುಟ್ಕೊಂಡ್ರೆ ಈ ರೀತಿಯಾಗಿ ಪೌಡ್ರ್ ರೆಡಿ ಆಗುತ್ತೆ. ನಾವು ಚಪಾತಿ ಏನಾದರೂ ಹಸಿ ಬಿಸಿ ಸುಟ್ಕೊಂಡ್ರೆ ಮುದ್ದೆ ಕನ್ಸಿಸ್ಟೆನ್ಸಿ ಬರುತ್ತೆ, ಈ ಥರ ಪುಡಿ ಪುಡಿ ಆಗಲ್ಲ. ಎಲ್ಲನೂ ನೋಡ್ರಿ, ನಾ ಈಗ ರೆಡಿ ಮಾಡಿಕೊಂಡು ಬಂದೆ.
ನೋಡಿರಿ, ನಾನು 6 ಬ್ಯಾಚಿನಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲನೂ ನಾನು ಇದರಲ್ಲಿ ಹಾಕ್ಕೊಂಡೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ನಾವು ಕೈಯಿಂದ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಜಲ್ದಿನೂ ಆಗುತ್ತೆ ಮಿಕ್ಸ್ ಮಾಡ್ಕೊಳ್ಳೋದು. ನೀಟಾಗಿ ನಮ್ಮ ಬೆಲ್ಲ ಕೂಡ ನಮ್ಮ ಈ ಮಾದಲಿಯ ಹಿಟ್ಟಿನಲ್ಲಿ ನೀಟಾಗಿ ಸೇರುತ್ತೆ. ನಮ್ಮ ಚಪಾತಿ ಪೌಡ್ರ್ ಇದೆ ಅಲ್ವಾ, ಅದರಲ್ಲಿ ನೀಟಾಗಿ ಸೇರುತ್ತೆ.
ಹಿಂಗೆ ಎರಡು ಕೈಯಿಂದ ಮಿಕ್ಸ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನೋಡಿರಿ ನಮ್ಮ ಮಾದ್ಲಿ ಭಾಳ ರುಚಿಯಾಗತ್ತೆ ರೀ. ಕೆಲವರಿಗೆ ನೋಡಿರಿ ಹಿಂಗೆ ಕೈಯಿಂದ ಮಿಕ್ಸ್ ಮಾಡೋದು ಇಷ್ಟ ಆಗಂಗಿಲ್ಲ ರೀ ಈಗಿನ ಜನ್ರೇಷನ್ ಮಂದಿಗೆ. ಅಂಥವ್ರು ಸ್ಪೂನಿನಿಂದ ನೀವು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಟೈಮ್ ತೊಗೋತತ್ರಿ, ಸಿಲೆಕ್ಷನ್ನ ನಿಮ್ಗೆ ಬಿಟ್ಟಿದ್ದು, ಹೆಂಗನ ಮಾಡ್ಕೋರಿ. ಈಗ ಇದು ನೋಡ್ರಿ ಚಲೋ ಹೊತ್ನ್ಯಾಗ ನಮ್ಗೆ ಮಿಕ್ಸ್ ಆಯ್ತು ರೀ. ಇದ್ರೊಳಗೆ ನಾವು ಡ್ರೈ ಫ್ರೂಟ್ಸು ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಕೊಳಕತ್ತೀನಿ ರೀ. ಈಗ ಬಟ್ಲಕ್ಕೆ ತುಪ್ಪ ಭಾಳ ಐತ್ರಿ, ಅದ್ರೊಳಗೆ ಒಂದಿಷ್ಟು ಮಾದ್ಲಿ ಹಾಕಿ ಹಾಕ್ಕೊಳ್ಳೋಣ್ರಿ, ಅದನ್ನು ಕೂಡ ವೇಸ್ಟ್ ಮಾಡೋದು ಬ್ಯಾಡ್ರಿ ನಾವು. ಈಗ ನಮ್ಮ ಡ್ರೈ ಫ್ರೂಟ್ಸು ಅದೆಲ್ಲ ಹಾಕಿದ್ದು ಮಾದ್ಲಿ ಒಳಗೆ ಚಲೋ ಹೊತ್ನ್ಯಾಗ ಮಿಕ್ಸ್ ಆಗಲಿ ರೀ, ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ಅಲ್ಲೇ ನನಗೆ ಪ್ಲೇಸ್ ಸರಿ ಹೋಗ್ಲಿಲ್ಲ ರೀ, ಟೈಟ್ ಆಗಾಕತ್ತಿತ್ತು, ಅದಕ್ಕೆ ನಾ ಕೆಳಗೆ ತೊಗೊಂಡೀನಿ ರೀ. ಇಲ್ಲೇ ರಿಯಲ್ ಆಗಿ ಕಲರ ತೋರ್ಸೋದಿಲ್ಲ ರೀ, ನಮ್ಗೆ ಚೇಂಜ್ ಕಾಣತ್ತೆ ರೀ. ಇಲ್ಲಿ ಲೈಟಿನ ಫೋಕಸ್ಸು ಸರಿಯಾಗಿ ಬೀಳಂಗಿಲ್ಲ ರೀ. ಅಲ್ಲೊಂದು ಕಲರ್ ಕಾಣ್ತತಿ, ಇಲ್ಲೊಂದು ಕಲರ್ ಕಾಣ್ತತಿ ಅನ್ಕೋಬ್ಯಾಡ್ರಿ ನೀವು. ಆ ಲೈಟಿನ ಛಾಯದಿಂದ ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಕಾಣಕತ್ತೈತಿ ರೀ. ಚಲೋತ್ನ್ಯಾಗ ನಮ್ಮದು ಮಿಕ್ಸ್ ಮಾಡ್ಕೊಂಡು ಆಯ್ತು ನೋಡ್ರಿ. ಗಾಯತ್ರಿ ಯಲಹಂಕದಿಂದ ಸಂಕ್ರಾಂತಿಯ ವಿಶೇಷ ಇಂಥ ರೆಸಿಪಿಯನ್ನು ಇದುವರೆಗೂ ಯಾರೂ ಮಾಡಿಲ್ಲ. ಆ ಪೊಂಗಲ್ ರೆಸಿಪಿಯನ್ನು ಇಷ್ಟಪಟ್ಟು ಕಮೆಂಟ್ ಮಾಡಿದಂಥ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನೀವು ಯಾರ್ಯಾರೆಲ್ಲ ಊರನ್ನು ತಿಳಿಸ್ತೀರಿ ಅವರಿಗೆಲ್ಲ ನಿಮಗೆ ವಿಶೇಷವಾದಂಥ ಧನ್ಯವಾದಗಳನ್ನು ತಿಳಿಸ್ತೀನಿ ಬಂಧುಗಳೇ. ಹಾಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನಮ್ದು ನೋಡ್ರಿ ಮಸಾಲ ಮಾದಲಿ, ಸೂಪರ್ ಮಾದಲಿ, ಎಕ್ಸಲೆಂಟ್ ಆಗಿರುವಂಥ ಮಾದಲಿ, ಡಿಫ್ರೆಂಟ್ ಆಗಿರುವಂಥ ಮಾದಲಿ, ಹೊಸ ರುಚಿಯ ಮಾದಲಿ ರೆಡಿ ಆಯಿತು. ಹೆಂಗೆ ಮಾಡ್ಬೇಕಂತ ಅರ್ಥ ಆಯ್ತಲ್ರಿ, ಟ್ರೈ ಮಾಡಿರಿ ಒಂದು ಸಾರಿ. ಇವತ್ತಿನ ರೆಸಿಪಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching, bye.